ಅಷ್ಟೆ.
ನಿಮಗೆ ಯಾವ ಡ್ರೆಸ್ ತುಂಬಾ ಇಷ್ಟ? ಗೌನ್ಸ, ಸ್ಯಾರಿನಾ, ಅಥವಾ ಮನೇಲಿ ಇದ್ದಾಗ ಯಾವ ಡ್ರೆಸ್ ಪ್ರಿಫರ್ ಮಾಡ್ತೀರಾ?
ನನಗೆ ನೈಟ್ ಡ್ರೆಸ್ ತುಂಬ ಇಷ್ಟ. ನನ್ನ ನೈಟ್ ಡ್ರೆಸ್ ಹಾಕೊಂಡು ಮನೇಲಿರೋದೇ ನನಗೆ ತುಂಬ ಇಷ್ಟ.
ಹಾ
ಸೊ ನಮ್ಮ ಅಕ್ಕಂದೊಂದು ಲೂಸ್ ಟೀ ಶರ್ಟು, ಒಂದು ಲೂಸ್ ಪ್ಯಾಂಟ್ ಹಾಕೊಂಡು ಮನೇಲಿರೋದೇ ತುಂಬ ಇಷ್ಟ.
ಹಾ ಮೇಕಪ್ ಇಷ್ಟನಾ ಯಾವತ್ತು ಹೊರಗಡೆ ಬಂದಾಗ?
ಇಲ್ಲ, ನಂಗೆ ಮೇಕಪ್ಪೇ ಇಷ್ಟ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಮಾಸ್ಕು ಗಾಗಲ್ ಹಾಕೊಂಡು ಸುಮ್ಮನೆ ಮೆಟ್ರೋದಲ್ಲಿ ತಿರುಗ್ತಾ ಇರ್ತೀನಿ ಹುಚ್ಚಿ ಥರ.
ಹಾ, ಒಂದು ಕಮೆಂಟ್ ಬಗ್ಗೆ ನಾನು ಕೇಳಬೇಕು. ಏನೋ ಒಂದೆರಡು ವರ್ಷ ಇವರು ಸೀರಿಯಲ್ಲೋ ಶೂಟ್ಸ್ ಎಲ್ಲ ಮಾಡ್ಬಿಡ್ತಾರೆ, ಆಮೇಲೆ ಕೆಲಸ ಇರಲ್ಲ. ಕೆಲಸ ಕಾಮೆಂಟಲ್ಲೇ ನಾನು ಓದಿದ್ದೀನಿ, ಕೆಲಸ ಇಲ್ಲ ಅಂದ್ರೆ ಆಮೇಲೆ ಗೊತ್ತಾಗುತ್ತೆ ನೀವೆಲ್ಲ ಎಲ್ಲಿಗೆ ಬರ್ತೀರಾ ಅಂತ. ಆ ಥರ ಕಾಮೆಂಟ್ ಎಲ್ಲ ಓದಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಆ್ಯಕ್ಚುಲಿ ಟ್ರೂ, ಅದು ಎಷ್ಟೊಂದು ಜನಕ್ಕೆ ಹಂಗಾಗಿದೆ. ಒಂದು ಕೆಲವೊಂದು ವರ್ಷ, ಒಂದು ವರ್ಷ 2 ವರ್ಷ ಬಂದುಬಿಟ್ಟು ಚೆನ್ನಾಗಿ ಫೇಮಸ್ ಆಗಿಬಿಟ್ಟು ಆಮೇಲೆ ಅವ್ರು ಎಲ್ಲೋದ್ರು ಅಂತ ನಮಗೆ ಗೊತ್ತಿಲ್ಲ. ನಾನು ಆಡಿಯನ್ನಾಗಿ ಮನೆ ಕುತ್ಕೊಂಡು ನೋಡುವಾಗ ಅಯ್ಯೋ ಹೌದು ಅವ್ರು ಯಾರು ಸೀರಿಯಲ್ ಮಾಡ್ತಿಲ್ಲಲ್ಲ, ಅವ್ರಿಗೇನಾಯಿತು ಅಂತ.
ಅವರ ಹಿನ್ನೆಲೆನೂ ಗೊತ್ತಿರೋದಿಲ್ಲ, ಎಲ್ಲಿ ಹೋದ್ರು ಏನಂತ.
ಹೌದೌದು.
ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಅಂದರೆ ಸೊ ನಾನು ಇದಿಷ್ಟೆಲ್ಲ ನೋಡಿಬಿಟ್ಟು ನಾನು ಯಾವಾಗಲೂ ಸ್ವಲ್ಪ ಬೇರೆಯವ್ರ ಮಿಸ್ಟೇಕಿಂದನೂ ಕಲಿತಾ ಇರ್ತೀನಿ.
ಹ್ಮ್
ಇದನ್ನೆಲ್ಲ ನೋಡಿಬಿಟ್ಟು ಆಮೇಲೆ ನಂದು IT job ಬಿಟ್ಟು ಬರುವಾಗ ಅದಕ್ಕೆ ನಾನು ನನ್ನ ಎಜುಕೇಷನ್ ಮುಗಿಸಿ ನನ್ನ ಕೆಲಸ 1-2 ವರ್ಷ ಮಾಡಿ ಅದು ಎಕ್ಸ್ಪೀರಿಯನ್ಸ್ ಲೆಟರ್ ಇಟ್ಕೊಂಡು ಇಲ್ಲಿಗೆ ಬಂದೆ.
ಹ್ಮ್
ನನಗೆ ಸಪೋಸ್ ನಾಳೆ ದಿನ ಟಚ್ ಹಂಗಾಗಲ್ಲ ರಾಯರ ದಯದಿಂದ, ಇನ್ ಕೇಸ್ ಆದ್ರೂ ನಾನು ಓದಿದ್ದೀನಿ.
ಹ್ಮ್ ಹ್ಮ್
ನನಗೆ ನಾಳೆ ಹೋದ್ರೂ ನನಗೆ ಒಂದು ತಿಂಗಳು ಮನೇಲಿ ಕುತ್ಕೊಂಡು ಓದ್ಕೊಂಡ್ರೆ ನಾನು ಇಂಟರ್ವ್ಯೂ ಕ್ಲಿಯರ್ ಮಾಡಿ ಕೆಲಸ ತೊಗೋತೀನಿ ಅನ್ನೋ ಒಂದು ಧೈರ್ಯ ನನಗಿದೆ. ಸೊ ಹಂಗಾಗಿ ನನಗೆ ಭಯ ಇಲ್ಲ, ನಾಳೆದೇನು ಭಯ ಇಲ್ಲ.
ಹ್ಮ್ ಹಾಗಾಗಿ ಅಪ್ಪ ಅಮ್ಮನೂ ಅಷ್ಟೇನ್ ಪ್ರೆಷರ್ ಹಾಕಲ್ಲ.
ಇಲ್ಲ. So nobody is dependent on me.
ಹ್ಮ್
ನನ್ನನ್ನು ನೋಡ್ಕೊಂಡ್ರೆ ಸಾಕು ಅಂತ. ಮನೆಯಲ್ಲಿ ನಾನೇನು ಯಾರಿಗೂ ಕಾಸು ಕೊಡೋಂಗಿಲ್ಲ, ನಮ್ಮ ಮನೆ ನೋಡ್ಕೊಳ್ಳೋಂಗಿಲ್ಲ, ಅಪ್ಪ ಅಮ್ಮನ ನೋಡ್ಕೊಳ್ಳೋಂಗಿಲ್ಲ.
ಹ್ಮ್ ಹ್ಮ್
ಏನೋ ನನ್ನ ಪ್ರೀತಿಯಿಂದ ಅವ್ರಿಗೆ ಮಾಡ್ಬೇಕನ್ನೋದು ಮಾಡ್ತೀನಿ ಅಷ್ಟು ಬಿಟ್ಟರೆ ಯಾರೂ ನನ್ನ ಮೇಲೆ ಭಾರ ಹಾಕಿಲ್ಲ. ಸೊ ಹಂಗಾಗಿ ನನಗೂ ಅಷ್ಟೊಂದು ಹೊರೆ ಅನಿಸಿಲ್ಲ.
ಮನೆಯಲ್ಲಿ ಕೆಲವೊಂದಷ್ಟು ಈಗ ಗೃಹಿಣಿಯರು ಇರ್ತಾರೆ, ಅವ್ರು ಈ ಶೋಗಳನ್ನ ನೋಡ್ತಾ ಇರ್ತಾರೆ. ಎಲ್ಲ ಒಂದ್ ಕಡೆ ನಿಮ್ಮನ್ನೆಲ್ಲ ನೋಡುವಾಗ ಅವ್ರಿಗೆ ಇಂಡಿಪೆಂಡೆಂಟ್ ಆಗಿ ಬದುಕೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಇಂಡಿಪೆಂಡೆಂಟ್ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಆಗಿರ್ಬೋದು, ಯಾವುದೇ ಇದ್ರಲ್ಲಿ ಚಾಯ್ಸ್ಗಳನ್ನ ಮಾಡೋದು ಎಷ್ಟು ಮುಖ್ಯ ಒಬ್ಬ ಹುಡುಗಿಗೆ ಅಥವಾ ಒಂದು ಹೆಣ್ಣಿಗೆ ಅಂತ ನಿಮ್ಗೆ ಅನ್ಸುತ್ತೆ ಅಂತ?
ಹೌದೌದು. ಅದನ್ನು ನಮ್ಮಮ್ಮ ನಮಗೆ ಚಿಕ್ಕ ವಯಸ್ಸಿಂದನೇ ಹೇಳ್ಕೊಟ್ಬಿಟ್ಟೈತತ್ತ. ಇನ್ನು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ಯಾರಾದರೂ ಅಮ್ಮ 300 ರುಪೀಸ್ ಕೊಟ್ಬಿಟ್ಟು ನಿನ್ನ ಸ್ಕೂಲ್ ಶೂನ ನೀನೇ ತಗೋ ಅಂತ ಕಳ್ಸೋದು ನೋಡಿದ್ದೀರಾ?
ಹ್ಮ್
ಬಟ್ ನಮ್ಮನೇಲಿ ಹಂಗೆ ಕಳ್ಸೋರು, ನಿನ್ನ ಸ್ಕೂಲ್ ಶೂ ಅಲ್ಲ ನೀನೇ ತಗೊಂಬ ಹೋಗು, 300 ರೂಪಾಯಿ ಕೊಟ್ಬಿಟ್ಟು 250 ರೂಪಾಯಿ ಕೇಳು ಕೊಡ್ತಾರೆ ಅಂತ.
ಹ್ಮ್
ಬಾರ್ಗೇನ್ ಕೂಡ ನಮ್ಮಮ್ಮ ಅವಾಗ ಹೇಳ್ಕೊಟ್ಟಿರೋದು ನಮಗೆ. ಸೊ ನಮ್ಮಮ್ಮ ನಮ್ಮನ್ನು ಹೆವಿ ಇಂಡಿಪೆಂಡೆಂಟಾಗಿ ಬೆಳೆಸ್ಬಿಟ್ಟಿದ್ದಾರೆ, ಯಾರ ಮೇಲೂ ಡಿಪೆಂಡೆಂಟ್ ಇಲ್ಲ. ಸೊ ಹಿಂಗೇನಾದರೂ ಆಯಿತು ಯಾರನ್ನಾದ್ರೂ ಕೇಳಬೇಕು ಅನ್ನೋದು ಇಲ್ಲ. ಎಷ್ಟು ಇಂಡಿಪೆಂಡೆಂಟ್ ಅಂದರೆ ನಾನು ಸೊ ಬೇಜಾರಾದಾಗ ಒಬ್ಬಳೇ ಕುತ್ಕೊಂಡು ಅಳೋಷ್ಟು ಇಂಡಿಪೆಂಡೆಂಟು. ಒಬ್ರಿಗೆ ಹೇಳ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ.
ಹ್ಮ್
ಸೊ ಹೇಳ್ಕೊಂಡ್ರೆ ಅವ್ರೇನು ಅನ್ಕೋತಾರೋ, ಗಾಸಿಪ್ ಎಲ್ಲಿ ಕ್ರಿಯೇಟ್ ಮಾಡ್ತಾರೋ, ಅದೊಂದು ಭಯ. ಬೇರೆಯವ್ರನ್ನ ಯಾರನ್ನೂ ಬೇಗ ನಂಬೋದೇ ಇಲ್ಲ ನಾನು. ಅಂದರೆ ನಂಬಿ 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 ಸಾಕಾಗಿ ಇವಾಗ ಯಾರು ನಂಬ್ತೆ ಬಿಡು, ಫ್ಯಾಮಿಲಿ ಇದೆ ಅಲ್ವಾ ಅಂತ ವೆರಿ ಮಚ್ ಇಂಡಿಪೆಂಡೆಂಟು.
ಹ್ಮ್
ಒಂದು ಫೈನಾನ್ಷಿಯಲ್ ಆಗಿರ್ಬೋದು, ಇವಾಗ ನೈಟು 3 ಗಂಟೆಗೆಲ್ಲ ಅಡ್ಡಾಡ್ತಿರ್ತೀವಿ ಆಯಿತಾ. ಸೊ ಆ ವಿಷಯದಲ್ಲಿ ನನಗೆ ಕೆಲವೊಂದು ಸರಿ ಕ್ಯಾಬ್ ಅಣ್ಣವ್ರ ಮೇಲೆ ತುಂಬ ಖುಷಿ ಆಗುತ್ತೆ.
ಹ್ಮ್
3 ಗಂಟೆಗೆ ಸೀದಾ ಹೋಗಿ ಮನೆ ಹತ್ರ ನಿಲ್ಲಿಸ್ತಾರೆ, ಭಯನೇ ಆಗಲ್ಲ, ಕೇಳ್ತಾರೆ ಏನು ಅನ್ಕೋಬೇಡಿ ಮೇಡಮ್, ಕಂಫರ್ಟಬಲಾಗಿ ಕುತ್ಕೊಳ್ಳಿ, ಆರಾಮಾಗಿ ಕರ್ಕೊಂಡು ಹೋಗ್ತೀವಿ ಅಂತ. ಸೊ ಇವಾಗ ಬಾಯ್ ಫ್ರೆಂಡ್ ಇದ್ರೆಲ್ಲ ಡ್ರಾಪ್ ಮಾಡಿಬಿಡ್ತಾರೆ, ಅದು ಬಾಯ್ ಫ್ರೆಂಡ್ ಮೇಲೆ ಡಿಪೆಂಡೆನ್ಸಿ ಅದು.
ಹ್ಮ್ ಹ್ಮ್
ಇವಾಗ ಯಾರ ಮೇಲೂ ಡಿಪೆಂಡೆನ್ಸಿ ಇಲ್ಲ, ನಮ್ಮ ಲೈಫ್ ನಾವು ಲೀಡ್ ಮಾಡ್ಬೋದು ಅನ್ನೋ ಥರ.
ಹೊರಗಡೆ ಹೋದಾಗ ನೀವೇನಾದ್ರೂ ಬೇರೆ ಅಟೈರಲ್ಲಿ ಹೋಗಿದ್ದಿದ್ಯಾ? ಅಂದ್ರೆ ಜನ ನೋಡ್ತಾರೆ ಅಂತ ಹೇಳಿ ಗೊತ್ತಾಗ್ಬಾರ್ದು ಅಂತ.
ಈ ಪ್ರತಿದಿನ ಹೋಗ್ತೀನಲ್ವ ನಾನು, ಪ್ರತಿದಿನ. ಇವಾಗ ಬೆಳಿಗ್ಗೆ ಬರಬೇಕಾದ್ರೆ ನಾನು ಮೆಟ್ರೋದಲ್ಲೇ ಬಂದೆ, ಗಾಗಲ್ಲು ಮಾಸ್ಕ್ ಹಾಕ್ಕೊಬಿಟ್ಟು ಬಂದೆ.
ಹಾ, ಗೊತ್ತಾಯ್ತಾ ಯಾರಾದ್ರೂ ಕಂಡು ಹಿಡ್ದಿರೋದಿದ್ಯಾ ಗಾಗಲ್?
ನಾನು ಯೂಶ್ವಲಿ ನನ್ನ ಕಂಡುಹಿಡಿಯೋದು ನನ್ನ ವಾಯ್ಸಿಂದ.
ಹಾ
ಮೆಟ್ರೋದಲ್ಲಿ ಏನಾದರೂ ಕಾಲ್ ಬಂದರೆ ಹಾಂ ಹಲೋ ಹೇಳಿ ಅಂತ ಮಾತಾಡಬೇಕಾದ್ರೆ ಅವಾಗ ನೀವು ಗಗನನಾ ಅಂತ ಕೇಳ್ತಾರೆ.
ಹಾ.
ಸೊ ಅದೊಂದು. ಇಲ್ಲಾಂದರೆ ಕೆಲವೊಂದು ಸರಿ ಗಾಗಲ್ ಬಿಟ್ಟು ಬರೀ ಮಾಸ್ಕ್ ಹಾಕ್ಕೊಂಡಿರ್ತೀನಿ, ಮಾಸ್ಕ್ ಬಿಟ್ಟು ಬರೀ ಗಾಗಲ್ ಹಾಕ್ಕೊಂಡಿರ್ತೀನಿ, ಅವಾಗ ಕಂಡುಹಿಡ್ತಾರೆ. ಎರಡು ಹಾಕ್ಕೊಂಡಾಗ ಯೂಶ್ವಲಿ ಯಾರು ಕಂಡುಹಿಡಿಯಲ್ಲ.